ಎಲ್ಲದನ್ ಮಾಮ? ಮಾಮ ಬರ್ತಾನಂತ ಕಳ್ಸ್ಯಾರ ನಮ್ಮನ್ನ. ಓ ಮಾಮ ಬಂದ, ಮಾಮ ಬಂದ, ಮಾಮ ಬಂದ, ಮಾಮ
ಅಯ್ಯೋ ಮಾಮ ಬಂದ, ಮಾಮ ಬಂದ. ಮಾಮ ಆರಾಮದ್ಯಾ ಮಾಮ?
ಮಾಮ ಮಾಮ ಬಂದಿ.
ಹಾಂ ಬಂದೆ, ಆರಾಮದ್ರಿ?
ಮಾಮ ತಿನ್ನಕ್ ಯಾಕೆ ತಂದಿಲ್ಲ?
ನಾ ಏನ್ರ ತರ್ಸೋದ ಕಾಯ್ಕೋತ್ ಕೂತೀವಿ.
ನೀ ತಿನ್ನಾಕ್ ತಿಂತೀವಿ
ಬಾ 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 ಬಾ, ಗಾಡಿ ನಿಂದಿರ್ಲಿಲ್ಲ ಅಲ್ಲಿ.
ಮಾಮ, ನೀ ತಿನ್ನಾಕ್ ತರ್ತಿ ಅಂತ ಮನೆದಿಂದ ಓಡ್ಕೋತ ಬಂದಿನ.
ಹ್ಮ್ ಹುಡುಕ್ಯಾಡಕತ್ತೀವಿ ಏನ್ರ ತಂದಾನತ್ ನಾವು.
ನಂಗೆ ಗೊತ್ತೇ ಅದು ಅದು ತರಾನೇ ಇದ್ದೆ ನಾನು ಅಂಗಡಿ ಹತ್ತಕ್ಕೆ ಹೋಗಿದ್ದೆ, ಅದು ಅಂಗಡಿ ಬಂತು.
ಮಾಮ, ನಾ ತೆಂಗಿನ ಗಿಡ ಐತ್ಲ, ಉಲ್ಟಾ ಹತ್ತೀನಿ.
ಹ್ಞೂ ಉಲ್ಟಾತಿ.
ಹಾ
ಹ್ಞೂ ಹತ್ತಾಳ ಬಾ.
ಮಾಮ, ಇವ ಸೀದಾ ಹತ್ತಾನ.
ಹಾಂ ನೀನು?
ನಂಗ ಹತ್ತಾಕ ಬರಲ್ಲ ಮಾಮ.
ಹಾಂ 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 ಹಾಂ
ಅವ್ರು ಹತ್ತಾರ, ಒಬ್ಬ ಉಲ್ಟಾ ಹತ್ತಾನ, ಒಬ್ಬ ಸೀದಾ ಹತ್ತಾನ. ನಡಿ
ಯಾವ ಬಂದ್ರೆ ಹೇಳಿದ್ರಿ ಬರ್ರಿ.
ನಾ ಈಗ ಬಂದೆ, ನಮಸ್ಕಾರ.
ಏ ನೀರು ನೀರು ತಂದು ಕೊಡಪ್ಪ, ನೀರು ತಂದು ಕೊಡ.
ಈಗ ಮಾಮ.
ಬರ್ರಿ ಬರ್ರಿ.
ಏ ಏ ತೊಳ್ಕೊ ಬೇ, ತೊಳ್ಕೊತೀನಿ ಬಿಡ್ರಿ. ಏ ಏ ಏ ಬ್ಯಾಡ್ರಿ ಮಮ್ಮ, ಬ್ಯಾಡ ಅಂತ ಹೇಳ್ರಿ ಮಮ್ಮ.
ಏ ತಳ್ತಿ
ಮಮ್ಮ ಬ್ಯಾಡ, ಮಮ್ಮ
ಕೈ ತಾ ಮಾಮ,
ಏ
ಬ್ಯಾಡ, ಕೈ
ಕೈ ತಾ ಮಾಮ, ಕೈ ಕೊಡು ಮಾಮ.
ತೊಳ್ರಿ ತೊಳ್ರಿ ತೊಳ್ರಿ.
ಮಮ್ಮ ಬ್ಯಾ ಮಮ್ಮ ಭಾಳ ವಾಜಿ ಮಾಡಿದ್ರಿ ನನಗೆ.
ಏ ಫಸ್ಟ್ ಟೈಮ್ ಬಂದಿರಿ ಹೇಳಿದವ್ರ ನೀವು, ಫಸ್ಟ್ ಟೈಮ್ ಬಂದಿರಿ ಅಪ್ಪ ನಮ್ಮ ಮನೆಗೆ.
ಏ ಮಾಮ ಚಾಟಿ ಕೊಡ್ತೀನಿ ತಡಿ, ಹೊಸದೈತಿ.
ತೊಳ್ರಿ.
ಏ ಬ್ಯಾಡ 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 ಬೇಡ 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 ಬ್ಯಾಡ
ಕೈ ಒರ್ಸ, ಕೈ ಒರ್ಸ.
ಇಲ್ಲಿ
ಬ್ಯಾಡ ಬ್ಯಾಡ ಬೇಡ ಬ್ಯಾಡ ಬೇಡ ಸೈಲೆಂಟ್.
ಏ ಈಕಿನ ಹಳೆ ಬಂದನ ಆರ್ತಿ ತುಂಬ.
ಜಲ್ದಿ ಬಾ, ಜಲ್ದಿ ಬಾ, ಬಾ ಮಾಮ ಬಂದ್ ಬಾ.
ಬಾ ಬಾ ಜಲ್ದಿ ಬಾ.
ಹಾ ನಿಂದ್ರವ ಇದ್ರ
ಇದ್ರ ಮೇಲೆ ನಿಂದ್ರಿ.
ಇದೆಲ್ಲ ಯಾಕೆ ರೀ ಎತ್ತೀರ?
ಏ ಇಲ್ರಿ ಹಳೆದವ್ರ, ಫಸ್ಟ್ ಟೈಮ್ ಮನೆಗೆ ಬಂದಿರಿ, ಆರ್ತಿ ಬೆಳಗು.
ಫಸ್ಟ್ ಟೈಮ್ ಮನೆಗೆ ಬಂದಿರಿ, ಮತ್ತೆ ಇವೆಲ್ಲ ಮಾಡ್ಬೇಕಲ್ರಿ.
ನಿಂದ್ರಿ ಹಳೆದವ್ರ ನಿಂದ್ರಿ.
ತಡೀರಿ ಅಳದು ಸ್ವಲ್ಪ ಸ್ವಲ್ಪ ಹಾಕ್ರಿ.
ತೋರ್ ತೋರ್.
ತಡ್ರಿ, ನಾ ಕೊಡ್ತೇನೆ ತಡ್ರಿ. ಯಾಕೆ ಗಲಿಬಿಲಿ ಮಾಡ್ತೀರಿ?
ಮಾಮಾಗ ನಾನ್ ಹಾಕ್ಬೇಕ.
ತಡ್ರಿ. ಹಾ ಹಾಕೊಂತ್ರಿ.
ನಾ ಹಾಕ್ಬೇಕು ಮಾಮಾಗ.
ಏ ಏ ಏ ಮಾಮದ ಬಾಯಾಗ ಹೋಯ್ತಿರು ಏನ್ ಬೇಕನ್ನ.
ಈ ಕುರ್ಚಿ ಹಾಕ್ರಿ.
ಬರ್ರಿ ಬರ್ರಿ ಹಳೆದವ್ರ ಬರ್ರಿ. ಕುಂದ್ರಿ ಕುಂದ್ರಿ.
ಸಣ್ಣ ಮಕ್ಕಳಲ್ರಿ, ಅದಕ್ಕೆ ಹಂಗೆ ಮಾಡಕತ್ತಾರ.
ಹೋಗು ನೀರು ತಂಬ ಹೋಗು, ಹಳೆದವ್ರು ನೀರು ಕೊಡು.
ಹಾಕೊಂತ್ರಿ. ಹ್ಞೂ ತರ್ತೀನಿ.
ನೋಡಿ ಎರಡು ಜೀವ ಅದ ನೋಡಿ ಹಳೆದ.
ಸಾಕು ಬಿಡ್ರಪ್ಪ, ಸಾಕು.
ಸಾಕು, ಏ ಸಾಕು ಬಿಡ್ರು. ಏ ಏ ಸಾಕು ಬಿಡ್ರು. ಏ
ಏ ಬಿಡ್ರಿ, ಸಾಕ್ ಬಿಡ್ರಿ ನಾ.
ಸಾಕು ಬಿಡ್ರು.
ಏ ನಿಮ್ಮ ಮನೆಗೆ ಸಾಕ್ ಬಿಡ್ರಿ, ಸಾಕ್
ಏ ಸಾಕು ಬಿಡ್ರು.
ಏ ಸಾಕ್ ಬಿಡು.
ಹೂವು ಆರ್ಸೋದು. ನೀರು ತಂಬರ,
ಏನ್ ಮಾಡತ್ತಾನ ಹುಡುಗ?
ಏ ತೆಗಿ ಮಾಮ, ತಡಿ ತೆಗಿ.
ತಂದರಿ.
ನೀರು ಕೊಡು.
ತಗೋ. ಏ ಬಿಡಪ್ಪ.
ಏನು ಹೂವ ತೆಗಿಯಾಕತ್ತಿ ನೋಡಿಲ್ಲ ಹೆಂಗ
ಹಳೆದಾರ ನೀರು ಕೊಡ್ರಿ,
ಹೊಡ್ಯಾಕತ್ತಾನ ಏನ್ರ? ಹೂವ ತೆಗ್ಯಾಕತ್ತಾನ?
ಇಲ್ಲ ನೋಡಿ, ಹೂವ ತೆಗ್ಯಾಕತ್ತಾನ.
ನೀರು ಕೊಡ್ರಿ ಹಳೆದಾರ.
ಹಾಂ ಕುಡ್ದ.
ಹಾಕ್ಲಿ ಹೂವ.
ಹಾಕ್ ಹಾಕ್ಬಿಡ ನಿನ್ನ ನಿನ್ನ
ಇನ್ನೊಂದು ಸ್ವಲ್ಪ ಕೊಡ್ರಿ.
ಸಾಕ್ರಮ್ಮ, ಸಾಕ್ರಿ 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 ನೀವು ಸಾಕ್ರಿ.
ಕುಂದ್ರಿ ಕುಡೀರಿ.
ಇಲ್ಲ ಎಲ್ಲ ನೋಡಿಲ್ಲ ಹೆಂಗ.
ಸಾಕು.
ಎಲ್ಲ ತೆಗಿಯಪ್ಪ.
ಅಲ್ರಿ
ಹಳೆದಾರ ಚಾ ಮಾಡಿಸ್ಲೆ, ಬೂಸ್ಟ್ ಮಾಡಿಸ್ಲೆ, ಏನು ಮಾಡಿಸಲ್ರಿ?
ಬ್ಯಾಡ್ರಿ ಮಾಮ, ಏನು ಮಾ ಏನಾರ ಕೊಡ್ತೀರಿ ಕೊಡ್ರಿ ಮಾಮ,
ಹಾರ್ಲಿಕ್ಸ್ ಏನ್ರ ಕುಡಿತೀರಿ?
ಕಾಪಿ ಕುಡಿತಾರ ಮಮ್ಮ?
ಬೋರ್ಮಿಟ ಏ ಕುಡಿತೀರ ನಿನ್ನ ಸ್ವಲ್ಪ?
ಬ್ಯಾಡ.
ನಮಸ್ಕಾರ ರೀ ಹೇಳಿದಾರ, ಆರಾಮದ್ರಿ?
ನಮಸ್ಕಾರ ಮಾಮ, ಆರಾಮಲ್ರಿ? ಆರಾಮಲ್ರಿ ಮಾಮ?
ಏನು ಹೂವ ಎಲ್ಲ ಹೊರಗಡೆ ಸ್ವಾಗತ ಮಾಡಿ ಒಲೆ.
ಏ ಸ್ವಾಗತ
ಏ ಹಳೆದವ್ರು ಬಂದಾರು.
ಹಾಂ, ಇನ್ನೇ ಹೋಗಿದ್ದೀನಿ ಹೊಲ ಕೆಲಸ ಮಾಡಾಕ.
ಹಾಂ ರೀ,
ಹೇಳಿದ್ರ ಪ್ರಯಾಣ ಸುಖಕರವಾಗೈತ್ರಿ?
ಚಂದ ಐತ್ರಿ ಮಾಮ.
ಹೆಂಗೆ ಬಸ್ಸಿಗೆ ಬಂದ್ರಿ, ಹೆಂಗೆ ಬಂದ್ರಿ?
ಹ್ಞೂ ಬಸ್ಸಿಗೆ ಬಂದೆ, ಇವರು ಕರ್ಕೊಂಬಂದ್ರಿ, ಅಲ್ಲೇ
ಹಾಂ ಹಾಂ ಹಾಂ.
ನಮ್ಮ ಮನ್ಯಾಗ ಅದ ಹೆಂಗದಾರ ಹೇಳದವ್ರ?
ಆಟೋಕ್ಕೆ ಬಂದು. ಎಲ್ಲಾರು ಆರಾಮ ರೀ.
ಎಲ್ಲ ಆರಾಮದಾರಲ್ರಿ?
ಎಲ್ಲ ಅತ್ತಿ ಮಾವ ಎಲ್ಲ ಆರಾಮದಾರ್ರಿ? ಅವ್ರು ನಿಮ್ಮ ಮಾವನ್ ಸುಸ್ತಾಗೈತೆ ನಡ್ಕೋತ ಬಂದಾನ.
ಬ್ಯಾಡ್ರಿ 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 ಮಾಮ, ಬ್ಯಾಡ್ರಿ.
ಇಲ್ಲ ಇಲ್ಲ.
ಒತ್ರಿ ಒತ್ರಿ.
ಹೊಸ್ದಾಗ್ ಬಂದ್ರಿ ಮಾವ, ಹೆಂಗ್ರಿ ಹೇಳಿದ್ರ
ಕೆಳಕುಂದ್ರಿ ಕೆಳಕುಂದ್ರಿ ಒತ್ತು.
ಬ್ಯಾಡ್ರಿ ಬ್ಯಾಡ್ರಿ ಮಾಮ.
ಹೊತ್ರು
ಕಾಲೊತ್ತು ಕಾಲೊತ್ತು ಕಾಲೊತ್ತು
ಸೇವೆ ಮಾಡ್ಬೇಕು, ನಿಮ್
ಕಾಲು ಹೊತ್ತು
ಕಾಲೊತ್ತು.
ಕರ್ತವ್ಯ ಅದು.
ಕಾಲು ಹೊತ್ತು.
ಈಗ ಹದಿನೈದು ದಿನ ಆಯ್ತು ರೀ ನಮ್ಮ ಮದುವೆಯಾಗಿ.
ಎಲ್ಲ ಹೀಗೆ ಮಾಡ್ಬೇಕಾದ್ರಿ.
ಇರ್ಲಿ ಹೇಳ್ರಿ.
ಚಿನ್ನ ಸ್ವಲ್ಪ ಕಸ ಹುಡುಗಮ್ಮ ಆಯ್ತನ, ಕಸ ಹುಡುಗ ಸ್ವಚ್ಛಗೆ.
ಹಾಂ ಸರಿ.
ಬ್ಯಾಡ್ರಿ ಮಾಮ,
ಹುಡುಗ.
ಏ ಹೆಂಗ್ರಿ ಕುತ್ತಿಗೆ ಮೇಲೆ ಗೊತ್ತ
ಅಲ್ಲಿ ಬ್ಯಾಡಪ್ಪಿ, ಅಲ್ಲಿ ಬ್ಯಾಡ, ಸೈಡ್ ಹೊತ್ತು ಕೈಗೆ
ಮಾಮ ಕುತ್ತಿಗೆ.
ಅಲ್ಲಿ ಒತ್ತಾಡ್ರಿ.
ಏ ಅಲ್ಲಿ ಇಲ್ಲಿ ಯಾಕೆ ಗೊತ್ತಿರಲಿ ಕಾಲು.
ಸಾಕು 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 ಬಿಡ್ರಿ, ಸಾಕು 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 ಬಿಡ್ರಿ, ಸಾಕು ಸಾಕು ಬಿಡ್ರಿ, ಸಾಕು. ಇಂಥ ಇಂಥ ಬೀಗ್ರನ್ನ
ಬರತ್ರ ಗಾಳಿ.
ಮಾವರ
ಇಂಥ ಬೀಗ್ರನ್ನ ಎಲ್ಲಿ ನೋಡಿರಿ ಮಾಮ ನಾನು?
ಅಲ್ಲ, ಏನ್ರ ತಗೋತೀರೇನ್ರಿ ಹೇಳ್ರಿ.
ಏ ನಾವು
ಬ್ಯಾಡ ಬ್ಯಾಡ್ರಿ ಮಾಮ, ಬ್ಯಾಡ್ರಿ. ಮೇಲೆ ತಳ್ಕೊಂಡಿರ್ತೀನಿ ಬಿಡ್ರಿ.
ಮಾಮ ನೀನ್ ಎಲ್ಲದ ಮ್ಯಾಗ ಕುಂಡ್ರಬೇಡ, ನಮ್ಮ ಕುಂಡ್ರು.
ಏ ಮಾಮ, ನಿನ್ ಪ್ಯಾಂಟ್ ಹೊಲಸಾಕತ್ತಿ. ಮ ಈ ಕುಂದರು.
ಈಗ ರೀ
ಹಾ ಕುಂದರು ಈಗ.
ನೋಡ್ರಿ ಮಕ್ಳು ಎಷ್ಟು ಜೀವ ಅದ ನೋಡ್ರಿ ಅಳ್ದಾರ ನಿಮ್ಮ ಮೇಲೆ.
ಇಲ್ರಿ, ಮಾವ ಅಂತ ಜೀವದಾರಲ್ರಿ, ಅದಕ್ಕೆ ಹಂಗ ಮಾಡಕತ್ತಾರ್ರಿ.
ಕುಂದ್ರ ಮಾಮ ನೀ.
ಬ್ಯಾಡ ಬಿಡ್ರಿ, ಚಾಪಿ ತೋರಿ.
ಚಾಪಿ ಬೇಡ ಮಾಮ, ನಿನ್ ಕಾಲ್ ಬ್ಯಾನಿಕವ್ ಮಾಮ.
ಏ ಮಾಮ, ನನ್ನ ಮ್ಯಾಗೆ ಕುಂದ್ರ ಮಾಮ ನೀ.
ಕುರ್ಚಿ ಮ್ಯಾಗ ಕುಂದಿರ್ತೀನಿ ಬಿಡ್ರಿ, ಮತ್ತೆ ಕಿರಿಕಿರಿ.
ಇಲ್ಲ ಹೇಳ್ರಪ್ಪ, ಹೇಳ್ರಿ, ಕುರ್ಚಿ ಮೇಲೆ ಕುಂದಿರ್ತಾರಂತ ಹೇಳ್ರಿ ಹೇಳ್ರಿ.
ಏ ಹೇಳ್ರಪ್ಪ ಹೇಳ್ರಪ್ಪ.
ಕುರ್ಚಿ ಮ್ಯಾಗ ಕುಂದಿರ್ತೀನಿ ಹೇಳ್ರಿ.
ನೋಡ್ರಿ ಎಷ್ಟು ಪ್ರೀತಿ ಅದಾರ ನೋಡ್ರಿ ಅವ್ರ ನಿಮ್ಮ ಮ್ಯಾಲ ಕಾಳಜಿ.
ನಮ್ಮ ಮ್ಯಾಗ ಕುಂದ್ರಬೇಕಿಲ್ಲ ಮಾಮ.
ಬ್ಯಾಡ ಬ್ಯಾಡ ಬ್ಯಾಡಪ್ಪ, ಇಲ್ಲ ಇಲ್ಲ, ಸುಮ್ಮನೆ ಬ್ಯಾಡ.
ಏನ್ ಹಾಕಿದಿಲ್ಲ ನಮಗ?
ಕಿರಿಕಿರಿ. ಅತ್ಯಾರ ನಾನು ಹೆಂಡ್ತಿ ಎಲ್ಲದ ಹೇಳ್ರಿ.
ಇಲ್ಲೇ ಒಳಗೆ ಅದಾಳ್ರಿಪ್ಪ. ಎಷ್ಟು ಕುತೂಹಲ ಐತಿ ಏನಂತಂದ್ರ
ಇಲ್ಲ, ಆಕಿ ನೋಡಕ್ಕೆ ಬಂದೇವಲ್ರಿ ನಾವು.
ಏನ್ ನಾಚ್ಕೊಂತಾರ? ಒಳಗೆ ಅದಾಳ್ರಿ.
ಮಗಳ ಮ್ಯಾಗ ಜೀವ ಅದ ನಾನವ.
ಹ್ಮ್ ಎಷ್ಟು ನಾಚ್ಕೊಂತಾರ ನೋಡ್ರಿ.
ಇಲ್ರಿ.
ಏನ್ ಹಾಸ್ತೀರಿ ಮಮ್ಮರ? ಅವನವನ ಹಡದು ಹಂದಿಗತೆ ನಾಸ್ತಿರ್ಲ.
ಅಳದೇವ್ರ ನಾಷ್ಟಾ ಅದು ಮಾಡ್ಕೊಂಡ್ ಬರ್ತೀನಿ.
ಹ್ಞೂ
ಅದೇ ಹೇಳ್ರಿ.
ಇದು ಹಾಸಪ್ಪ.
ಮಾಮ ಕೊಡು.
ಬ್ಯಾಡ್ರಿ, ಬರಾಗ ಮಾಡ್ಕೊಂಬಂದ್ಯಾರ ನಾನು.
ಏ ಹಿಡಿವೆ ಹಿಡಿವೆ
ಎದ್ದಳ ಮಮ್ಮ, ಎದ್ದ.
ಇಲ್ಲ, ಸ್ವಲ್ಪ ನಾಷ್ಟ ಮಾಡು ಮಾಮ.
ಹಿಡಿವೆ.
ಹಾಂ ರೀ, ನಾ ಅಲ್ಲೇ ದಾರ್ಯಾಗ ಮಾಡ್ಕೊಂಬಂದಿದ್ದಾರೆ ಬರ
ಅಳದೇವ್ರ ಈಗ ನಾಷ್ಟಾ ತಗೊಂಡ್ ಬರ್ತೀನಿ. ಇಲ್ರಿ, ಇಲ್ಲಿ ಮಾಡಿಟ್ಟೈತಿ ತಗೊಂಡ್
ಏ ಅವ್ರಿಗೆ ಏನು ಕೇಳಬೇಡ, ಹೋಯ್ ತೊಂಬ ನಾಷ್ಟ.
ಹುಡುಗರು ಎಲ್ಲಾರು ಬರ್ರಿಪ್ಪ ಇಲ್ಲೇ.
ಕರೆಕತ್ತಾರ.
ಯಪ್ಪ ಬರ್ರಿ ರೀ, ನೀವು ಬರ್ರಿ ಇಲ್ಲಿ.
ಹಾಂ ಬಂದೆ ಬಂದೆ.
ತಡ್ರಿ ತಡ್ರಿ, ಒಂದೊಂದು ಕೊಡ್ತೀನಿ, ಒಯ್ದು ಕೊಡುವಂತ್ರಿ.
ತಾವ ತಾವ
ಸುಮ್ಮನೆ ವಜ್ಜೆ ಮಾಡ್ತಾರೆ ರಸಗುಲ್ಲ.
ಮಾಮ ರಸಗುಲ್ಲ, ಮಾಮ ಉಂಡಿ,
ಮಾಮ ಜಿಲೇಬಿ.
ಅಯ್ಯಪ್ಪೋ.
ಹಳೆದಾರ ಕವಾಪೇಡರಿ.
ಹಾಂ ರೀ.
ಮಾಮ ಮೈಸೂರು ಪಾಕ, ಮಾಮ ಕೇಕ್,
ಮಾಮ ಸೇವಾ.
ಹಾಂ
ಇನ್ನ ಏನೇನ ತಂಬರ್ ಹೊರ್ವಾ.
ಇದ್ರ ಒಟ್ಟ ನಾಚ್ಬೇಡ್ರಿ, ನಿಮ್ಮದೇ ಮನಿ ಇದು.
ಏ ಮಾಮ, ಇದು
ಮಾಮ ಕುಂದ.
ಕುಂದಾರಿ
ಬೆಳಗಾವಿ ಕುಂದ ಅಂತ ಹೇಳೋ ತಮ್ಮ.
ಛತ್ರಿ,
ತಿನ್ರಿ ಹೇಳ, ಎಲ್ಲ ತಿನ್ರಿ, ಎಲ್ಲ ನಿಮ್ಗೆ ರೀ ಹೇಳ.
ಮಾಮ, ಅದು ವಜ್ಜೆ ಮಾಡಿದ್ರಿ ಮಾಮ, ಇದೆಲ್ಲ ಯಾಕೆ ಸುಮ್ಮನೆ?
ಏನು ವಾಜಿಲ್ರಿ ಹೇಳ, ದಿನ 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 ಬರ್ತೀರ, ಬರೋದೇ ಯಾವಾಗಾರು ನಮ್ಗೆ ಅಪ್ರೂಪಕ್ಕೊಮ್ಮೆ ಬರ್ತೀರಿ.
ನಮ್ಮ ನಮ್ಮ ಕರ್ತವ್ಯ ಅದ್ರಿ ಹೇಳಿದಾರ.
Thanks ರೀ. ನಿಮ್ಮ ಮಗಳು ಚಾಕ್ಲೇಟ್ ತಂದಾಳ್ರಿ,
ಅದು ತಂದು ಇಟ್ಕೊಂಡ ಒಳತಾತ್ರಿ ಅಕ್ಕಿ ಕೊಡ್ಬೇಕು ಕೊಡ್ಬೇಕಂತ ಹೇಳಿ ಈಗ ಬಂದು ಕೊಟ್ಲು.
thank you.
Welcome ರೀ.
ತಿನ್ರಿ ಹೇಳದವ್ರು ತಿನ್ರಿ.
ತಿನ್ರಿ.
ಹಾಂ ತಿಂತೀನಿ.
ಅತ್ಯಾರ ರೀ, ಅತ್ತಿ ಜಾಮೂನ್ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿರಾ?
ಮಾಮ ತಿನ್ ಮಾಮ.
ಏ ತೋ ತೋ ಜಾಮೂನ್.
ಹೌದ್ ನೋಡುವ, ಹಂಗ ಗಡಿ ಬಿಡಿ ಒಳಗೆ ಮರ್ತು ಬಂದ್ಬಿಟ್ಟೆ. ತಗೋರಿ ಜಾಮೂನ್ ತಿನ್ರಿ,
ಮರ್ತ್ ಬಿಟ್ಟಿದ್ದೀರ ನೋಡ್ರಿ.
ರೀ ಮಾಮ, ಇದೆಲ್ಲ ಹತ್ತಿರ ಬ್ಯಾಡ್ರಿ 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 ಹತ್ತಿರ ಹತ್ತಿರ ಬ್ಯಾಡ್ರಿ.
ತಗೋರಿ ತಿನ್ರಿ.
ಅಯ್ಯೋ ಅಯ್ಯೋ ಓ ಊಟ ವಜ ಐತ್ರಿ ಮಾಮ.
ಹೊಟ್ಟೆನ
ಏ ನೀವೇನು ದಿನ ಜಾಸ್ತಿ ತಿನ್ನಿಲ್ರಿ ನೀವು.
ಇವನ್ರಿ ಮಾಮ ಈ ನಮ್ಮನಿ.
ಅದೇ
ಹಾಂ ರೀ.
ಚಂದಾಗಿರ ಅವ ನಕ್ಕೊಂತೀರ ಖುಷಿಯಿಂದ.
ಕಾಲ್ತಾರ
ಇರ್ಲಾಡ್ರಿ ಇರ್ಲಾಡ್ರಿ.
ಕಾಲ್ತಾರ ಮಾಮ.
ನೋಡ್ಕೊರಿ ಮಗಳನ್ನ.
ಕುಡು ಜಗಳ ಮಾಡ್ಬೇಡಪ್ಪ.
ನನ್ನ ಹೆಸರು ತಂಬವ ಸಾಕು.
ಚಂದ
ಮಾತು ಬೈದ್ರು
ಬನ್ನಿ ನೀವು ಅಣ್ಣನ ಜೋಡಿ ಕಿರಿಕಿರಿ ಮಾಡ್ಬೇಡ್ರಿ, ಸ್ವಲ್ಪ ತಿಂದ ದಪ್ಪ ಆಗ್ರಿ.
ತವ್ರ ಮನಿ ಹೆಸರ ತರಬೇಕವ್ವ ಮುದ್ದಿನ ತಂಗ್ಯವ್ವ. ಅದೇ
ಏ ಮಾಮ ಚಪ್ಪಲ್ ಕಳಿ.
ಬ್ಯಾಡ ಬ್ಯಾಡ್ರು ಬ್ಯಾಡ್ರು ಬ್ಯಾಡ್ರು
ಕೊಡು ಕಾಲ.
ಬ್ಯಾಡ ತಂಗಿ ಬ್ಯಾಡ ಬ್ಯಾಡ.
ಮಾಮ
ಆರಾಮ್ ಇವ್ರು ಯಾರ್ರಿ?
ಆಕಿನೂ ನನ್ನ ಮಗಳೇ ರೀ.
ಹೌದ್ರಿ, ನಾ ಮದುವೆ ಆಗಿಲ್ಲ ಏನ್ರಿ?
ನಾ ಮದ್ವೆ ಆಗಿಲ್ರಿ, ನಾ ಗೌರ್ಮೆಂಟ್ ಜಾಬ್ದವ್ನು ಹುಡ್ಕ್ಯಾಡತ್ತೀವ್ರಿ.
ನನ್ ತಕ್ಕಂತ ಯಾರು ಹುಡುಗ ಸಿಕ್ಕಿಲ್ಲ ಮಾಮ ಇನ್ನು.
ಹಾಂ ಹಾಂ ಹುಡ್ಕ್ಯಾಡಕತ್ತಾರ. ಸರಿ ಮಾಮ, ಬರ್ತೀನಿ ಮಾಮ, ಬರ್ತೀನಿ.
ನಿಮ್ಮ ಕಡೆ ಯಾರಿದ್ರು ನೋಡ್ರಿ.
ಹಾಂ ರೀ ಮಾಮ, ಬರ್ರಿ ಬಸ್ ಸ್ಟ್ಯಾಂಡ್ದಾಗ ಬಿಡದ್ರಿ ಮಾಮ.
ಇರ್ಬೇಕು ನೋಡ್ರಿ.
ಹಾಂ ಬರ್ರಿ ಮಾಮ.
ಬರ್ರಿ ಅಣ್ಣ, ಆರಾಮದಿರಿ?
ಆರಾಮ್ ನೋಡ್ತಂಗಿ, ನೀ ಆರಾಮದಲ್ಲ?
ಕರ್ಕೊಂಡು ಒಳಗ
ಮನೆಗೆ ಬಂದು ಬೀಗರಿಗೆ ಮಾತಾಡೋದು ಕಲೀರಿ ಸ್ವಲ್ಪ.
ಕೆಲಸ ಬಿಡದ ಮೇಡಮ್ ಚಂತ್ರಮ್ ಜನ.
ಆ ಎಮ್ಮಿಗೆ ನಿನಗೆ ವ್ಯತ್ಯಾಸ ಕಾಣಲ್ತು.
ಹೆಂಡಿ ಬಿಳಿ ಬಾ ಇಲ್ಲಿ.
ಎಮ್ಮೆ ಆದ ಮನುಷ್ಯ ಯಾರು?
ಬಗ್ಸಿಲ್ಲ ಬಂದ್ ಬರ್ತಾರೆ, ತಿಂಗಳಾಗಲ್ಲ.
ಮನ್ಯಾಗ ನಾಯಿ ಕಿಮ್ಮತ್ತೈತಿ, ನಮಗೆ ಕಿಮ್ಮತ್ತಿಲ್ಲ. ಸುಮ್ಮ
ಅಣ್ಣ ಬಂದಿದ್ದಾರೆ.
ಏ ಒಳಗ್ ಕರ್ಕೊಂಡ್ ನಡಿ ನಡಿ.
ಜೋಡ್ ಮಟ್ಟಿಟ್ಟಿಯಲ್ಲ ಹೆಣ ನನಗೆ ನನಗೆ ಜೋಡ್ ಮಾಡಿಟ್ಟು ಒಳಗಿಡ ನಡಿ ಅನ್ನಕ್ಕೆ ನೀನು ಏನು ಹೋಗಪ್ಪ ನಡಿ.
ಒಳಗ್ ನಡಿ.
ನಿಮ್ಮ ಮನೆ ಬಾಗ್ಲಿಗೆ ಬಂದಿಲ್ಲ ಹೋಗಿ ನಡಿ ಅನ್ನಕ್ ನಾನು.
ಮತ್ ಒಂದ್ ಕಾಲ್ ಹೊರಗ್ ಒಂದ್ ಕಾಲ್ ಒಳಗ್ ಇಟ್ಟಿಯಲ್ಲ.
ಮಗನ ತೊಗೊಂಬಂದಿರ, ನನ್ನ ಮಗನ ನನ್ನ ಹೆಂಡತಿನ ತೊಗೊಂಬಂದಿರಿ, ಕರ್ಕೊಂಡ್ ಕಳಿಸ್ರ ಅವ್ರನ್ನ.
ಬಂದ್ರ ಕರ್ಕೊಂಡ್ ಹೋಗ್.
ಏ ನಿಮ್ಮ ಮನೆಗೆ ಇಟ್ಕೊಂಡು ಕರ್ಕೊಂಬಂದಿರಿ ಏ ನನ್ನ ಕೂಡ ಸಂಸಾರ ಮಾಡಕ್ ಕಳ್ಸಿರ ಅವ್ರನ್ನ.
ಆಕಿ ಬಂದ್ರ ನೀ ಕರ್ಕೊಂಡ್ ಹೋಗು. ಜಗಳ ಮಾಡಿ ಮಾಡಿ ನಾಲ್ಕು ದಿನಕ್ಕೊಮ್ಮೆ ಎಂಟು ದಿನಕ್ಕೊಮ್ಮೆ ತವ್ರ ಮನೆ ಕಳ್ಸಿದ್ರ ಬರ್ತಾಳ ಆಕಿ. ಹೋಗಪ್ಪ ಸುಮ್ನೆ ಹೋಗ್ ಒಳಗಿನ.
ಸ್ಟಾರ್ಟಿಂಗ್ ಬಂದಾಗ ಮಾಮ ಭಾರಿ ಅಂದ್ರೆ ಅಲ್ವ ಯಾಕ?
ನಮ್ಮ ಅವ್ವ ಮಾತಾಡ್ಸ್ಬೇಡ ಅಂತ ಹೇಳ ಮಾಮ.
ಹ್ಞೂ
ಮಾತಾಡ್ಸ್ಬೇಡ ಅಂದ ಒಳಗ ಸಾಕಿಗೆ.
ಹ್ಞೂ ನಿಮ್ಮ ಅವ್ನ ಮಾತು ಕೇಳ್ರ.
ಬಿಡ್ರಿ ಅತ್ತಿ ನೀವಂತೂ.
ಯವ್ವ ನಿನಗ ಇದೆಲ್ಲ ಗೊತ್ತಾಗಂಗಿಲ್ಲ, ಸುಮ್ನೆ ಇದ್ ಬಿಡು ನೀ ಹೋಗಪ್ಪ.
ಅವ್ರ ಹೆಂಡತಿ ಕರ್ಕೊಂಡ್ ಹೋಗಕ್ ಬಂದಾರ.
ಕರ್ಕೊಂಡ್ ಹೋಗ್ತಾನೆ ನೀಲೇ ಬಿಟ್ಟು ಹೋಗ್ತಾನ ನೋಡು.
ನಮಸ್ಕಾರ ರೀ ಮಾಮಾರ.
ನಮಸ್ಕಾರ ನಮಸ್ಕಾರ.
ಏ ಬ್ಯಾಡ ಬೇಡ ಬ್ಯಾಡ ಬೇಡ. ಸ್ಟಾರ್ಟಿಂಗ್ ಬಂದಾಗ ಹೂವು ಆರ್ಸೋದು ಏನು ನೆಲದ ಮ್ಯಾಗ ಕೂತ್ರು ಇವ್ರು ನಾ ಕುಂಡ್ ಹೊಲಸದಾನ ನಂಗೆ ಮಾಡಿದ್ರು. ಈಗ ನೋಡು ಯಾವ ನಾಯಿ ಕೇಳಂಗಿಲ್ಲ ನಮಗೆ ಬೀಗ್ರ ಮನ್ಯಾಗ.
ನಾನು ಅದಿನಲ್ಲ ಅಣ್ಣ ತಂಗಿ.
ನೀ ಅದಿ ಬಿಡೋ ತಂಗಿ.
ಸುಮ್ಕುಡ್ದಿಲ್ಲ
ನೋಡಿ ತಂಗಿಗೂ ಬಾಯಾಗ ಮಣ್ಣಾಗತ್ರು.
ಸುಮ್ ಕೊಡ್ರ ಯಾಕ?
ಹೆಚ್ಚಿಗೆ ಮಾತಾಡಂಗಿಲ್ಲ ಮನ್ಯಾಗ. ಸುಮ್
ಚಂದಾಗಿ ನಮ್ಮ ತಂಗಿ ಸಾಕೋದು ಯೋಗ್ಯತೆ ನಿನಗ?
ಅಕ್ಕಿ ನೋ ರೊಕ್ಕ
ರೊಕ್ಕ ಏನ್ ರೇಟ್ ಏನು ಮಾಮ?
ಏ ಯಾಕೋ ಹಳೆ ಅಂತೇಳಿ ಮ್ಯಾಕ್ ಕುಂದ್ಸಿದ್ರೆ ಹಿಂಗ್ ಮಾಡುದ?
ಎದಕ್ ಹೊಡಿತಿ?
ರೊಕ್ಕ ಕಿಶಾಗ ಮತ್ತೆ ಕಿಶದಾಗ ಕೈ ಹಾಕಿದ್ರಿ ಏನ್ರಿ
ಕೈ ಹಾಕಿದ್ರೆ
ಏನೋ ಹಳೆ ಅದಾನ ಅಂತೇಳಿ
ಸಣ್ಣ ಹುಡುಗ ಅಂದ್ರೆ ಮಳ ಮಳ ಉದ್ದ ಕೂದ್ಲು ಬೆಳೆದವ್ರಿ ಸಣ್ಣ ಹುಡುಗ ಅನ್ರಿ ಅವನು.
ಒಂದಿಟ್ಟು ರೊಕ್ಕ ಇಟ್ಕೊಂಡು ನನ್ನ ಮಾಮ ಅಂತ ಕಿಶದ ಕೈ ಹಾಕಕ್ ಬಂದ್ರ ನೀ ಏನ್ ಹೊಡೆದ ಬಿಡ್ತೀಯಲ್ಲ ಹಂಗ ಕಪಾಳಕ.
ಎಷ್ಟು ಜೀವನ ಅದೀವಿ ಮಾರಾಯ.
ಹಾ ಇಲ್ಲ ಬರ್ತೇ ತಂದು ಕೊಡ್ತೀನಿ.
ಏ ಬಿಡ್ರಲ್ಲಿ ಅವ್ರ ಕೂಡ ಮಾತಾಡ್ಬೇಡ್ರಿ, ಈ ಕಡೆ ಬರ್ರಿ ನೀವು.
ಮಾಮ ಅವ್ರೆ ಆರಾಮದಿರಿ?
ಹಾ ಆರಾಮ್ ನೋಡೋಣ, ನೀ ಆರಾಮದಿಯಲ್ಲ?
ಹ್ಞೂ ಆರಾಮದಿರಿ.
ಶಿಲ್ಪ ನಿನಗೆ ಏನ್ ಹೇಳಿ ನೀ ಮಾತಾಡ್ಬೇಡ ಅಂತ ಹೇಳಿನಿಲ್ಲ, ಸೀದಾ ಒಳಗ್ ನಡದ್ ಬಿಡು. ಏ ಅಭ್ಯಾಸ ಮಾಡ್ಕೊ ಹೋಗ್ರಿ, ಹೋಗ್ರಿ ಆಟ ಆಡೋರ ಹೋಗ್ರಿ.
ಹೆಣ್ಕಸ್ ಮಾಡತ್ತಿದ್ದ ಸುಮ್ಮನೆ ಬಂದೆ ನಾ.
ಏ ಹೋಗುವ, ಅಡಿಗೆ ಮಾಡೋಗ್ ನೀನು. ಶಾಣ್ಯರದಿರಿ ಹೋಗ್ರಿ. ಇವಂಗೂ ಕೆಲಸ ಇಲ್ಲ, ಬಂದ್ ಕುಂತಾನ ಇಲ್ಲಿ. ಇವರೆಲ್ಲ ಅವ್ನ್ ಕೇಳಕ್ ಒಳಕ್ ಬಂದ್ ನಿಂತ್ರ. ಅಲ್ಲ, ಅವರೆಲ್ಲಾರು ಹೋಗಿದ್ದಾತ, ನೀ ಆಧಾರ್ ಕಾರ್ಡ್ ಮಾಡ್ಸ್ಕೊಂಡ್ ಬರ್ತೇನೆ ಅನ್ನಕತ್ತಿದ್ದಲ್ಲ, ಹೋಗಿ ಎದ್ದು ಹೋಗಿ ನೀನು ಮಾಡ್ಸ್ಕೊಂಡ್ ಹೋಗು.
ನಾನು ಹೋಗ್ತೀನಿ, ನೀನು ಅಡಿಗೆ ಮಾಡೋಗು.
ಹಾ ಮಾಡ್ತೇನೆ ನೋಡ್, ನಂಗೆ ಗೊತ್ತೈತೆ. ಆಧಾರ್ ಕಾರ್ಡ್ ಮಾಡ್ಸ್ಕೊಂಡ್ ಜಲ್ದಿ ಬಾ, ಅತ್ತಾಗ ಹೋಗ್ಬೇಡ.
ಅತ್ಯಾರ ಅಲ್ಲಿ ಬರಾಗ ಯಾವ್ದು ನಾಷ್ಟ ಹಂಗೆ ಚಾಲು ಇದ್ದಿದ್ದಿಲ್ಲ ರೀ, ನಾಷ್ಟ ಮಾಡಿಲ್ಲ. ಏನು ನಾಷ್ಟ ಇದು ತೊಗೊಂಬರ್ರಿ.
ನಮ್ಮ ಮನ್ಯಾಗ ಯಪ್ಪ ಮಾಡಿದ್ವಿ, ಮನಿ ಮಂದಿ ಎಲ್ಲ ಕುತ್ಕೊಂಡು ತಿಂದೀವಿ. ಈಗ ಖಾಲಿ ಆಗೈತಿ, ಏನೂ ಇಲ್ಲ. ಮಾಡಿ ಹಾಕ ಮಟ್ಟ ಕುಂದಿರ್ತಿದ್ರ ಕುಂದ್ರ, ಇಲ್ಲಾಂದ್ರೆ ಎದ್ ನಡಿಬೋದು. ಕೊಟ್ಟು ಕಳಿಸಿ ಇಷ್ಟೊತ್ತಾದ್ರಿ ಇನ್ನೂ ತಿಂದಿಲ್ಲ ಹೇಳ್ದಾರ.
ತಿನ್ನೋ ಸಮಾಧಾನ ನಡಿ.
ಮೊನ್ನೆ ಸಲ ಹಳೆ ತನಕ ಬಂದಾಗ ಯಾವ ನಮ್ನಿ ಮರ್ಯಾದೆ, ಕಟ್ಟಿ ರೊಟ್ಟಿ ಶೇಂಗಾ, ಕಟ್ಟಿ ರೊಟ್ಟಿ ಖಾರ ಪುಡಿ, ಒಂದು ಟಮಾಟಿ ಕೊಟ್ರು. ಇದೇ ಹಳ್ಯಾಗ ಮರ್ಯಾದೆ. ಅಪ್ಪಾಜಿ ಮಾರು ಕರ್ದ
ಹಾ ಇವಾಗ ಬಂದೈತನ ಮಗನ್ ಮಾರಿ ನೋಡೋದು.
ಏನು ತಿಂದಪ್ಪ, ಏನು ತಿಂದಿ?
ನಡಿ ಅಲ್ಲ ಆಟ್ ನಡಿ, ನಾಯಿ ಬಂದವಂತಲ್ಲಿ. ಏನು ಹೇಳಿ ಬಂದಿದ್ದ ವಿಷಯ ಜಾಸ್ತಿ ಮಾತಾಡ್ಬೇಡ.
ಮನೆಗೆ ಬರೋಕೆ ಎಲ್ಲಿ ನೀಗ?
ನಾ ಬರುದಿಲ್ಲ.
ಬರೋದಿಲ್ಲ ಅಂದ್ರೆ ಎದಕ್ಕೆ ಮದುವೆ ಅದೇ?
ನಾ ಏನಿನ್ ಲಗ್ನ ಆಗಿಲ್ಲ, ನೀ ನನ್ನ ಜೋಡಿ ಬಂದಿ, ನಾನೇ ಬೇಕು ನಾನೇ ಬೇಕತ್.
ಹಾಕದೆ ಅಂದ್ರೆ ಹೇಳ್ತೀನಿ, ಹೊಟ್ಟೆ ಖರ್ಚು ಇರ್ತದೆ. ಯಾವ ಖರ್ಚು ಖರ್ಚು ಆಟ ಹಚ್ಚಿ ನಾನು ಮತ್ತೆ ಯಾರು ಮಾಡಿ ಹಾಕೋರ ಯಾರು ಮನ್ಯಾಗ?
ಹೌದೇನ?
ಇದ ಮನೆಗೆ ಬರ್ಬೇಕು ಹೇಳ್ತೀನಿ.
ನಾ ಬರುದಿಲ್ಲ, ನಾ ಬರುದಿಲ್ಲ.
ಇಲ್ಲಿ ಯಾಕೆ ಬರುದಿಲ್ಲ?
ಅಳದಾರ ನನ್ನ ಮಗಳಿಗೆ ಮುಟ್ಟಂಗಿಲ್ಲ ನೀವು. ಯಾಕ ಅನ್ನಂಗಿಲ್ಲ, ಸರದ್ ಕುಂದ್ರ ಅನ್ನಂಗಿಲ್ಲ.
ನಿಮ್ಗೆ ನಿಮ್ಮ ಗಂಡ ಚಂದ ಒದ್ದಿಲ್ಲ ನಿಮ್ಗೆ.
ಆಮೇಲೆ ಓದಿತ್ತ ನನ್ನ.
ಹ್ಞೂ ಒದ್ದು ಹಿಂಗೆ ಮಾತಾಡ್ತಿದ್ದಿಲ್ಲ, ಹುಚ್ಕೊಂಡಿಗತ್ತೀನಿ.
ಅಲ್ಲ ಸೀದಾ ಮಾತಾಡ ನನ್ನ ಮಗಳು, ಸೀದಾ ಮಾತಾಡ.
ಏನು ಸೀದಾ ಮಾತಾಡ್ತಾರೆ? ಇದು ಗಂಡ ಐತಿ ಯಾವಾರ ಗಂಡ ಗಂಡ ಐತಿ ದೂರ ಮಾಡಿದಿರ್ತ ಕುಡ್ಸಿರ್ತದ್ರಿ.
ಅಲ್ಲ ಹೊಡೆದ್ ಬಡದ್ ಎದಕ್ ಮಾಡ್ತೀನಿ ಮಗಳಿಗೆ?
ಯಾರು ಹೊಡ್ದಾರ್ರಿ?
ಹ?
ಮನಿಗೆ ಬಂದು ಹದಿನೈದು ದಿನ, ಮದುವೆಯಾಗ ಹದಿನೈದು ದಿನ ಆಗಿತ್ತು. ಹೂ ಆರ್ಸುದೇನು, ಕಾಲು ತೊಳಿದೇನು, ತಿನ್ನಳೆ ತಿನ್ನಳೆ ಗುಲಾಬ್ ಜಾಮೂನ್ ರಸಗುಲ್ಲ ಮೈಸೂರು ಪ್ಯಾಕ್ ತಿನ್ನಳೆ.
ಹಂಗೆ ನೀನು ಆಡ್ತಿದ್ದಲ್ಲ.
ಬಂದು ಎರಡು ತಾಸು ನೀರು ಕೊಳ್ಳೋರು ನೀರು ಕೇಳೋರು ಗತಿ ಇಲ್ಲಿ ಮನ್ಯಾಗ.
ಅಲ್ಲ ಮದುವೆಯಾಗ ಹೊಸ್ತ್ರಾಗ ಮಗಳನ್ನ ಎಷ್ಟು ಚಂದ ಪ್ರೀತಿಯಿಂದ ನೋಡ್ಕೊಂತಿದ್ದೆಲ್ಲ. ನಾವ್ ಅನ್ಕೊಂಡಿದ್ವಿ ಯಪ್ಪ ಒಳ್ಳೆ ಗಂಡ ಸಿಕ್ಕನ, ನನ್ನ ಮಗಳಿಗೆ ಹೋಗುವಾಗ ಬುದ್ಧಿ ಹೇಳ್ಕಳ್ಸಿದ್ನಲ್ಲಪ್ಪ, ಅಷ್ಟ್ ಚಂದ ಇಟ್ಕೋಬೇಕಾಗಿತ್. ನೀ
ಕೊಟ್ಟೆಣ್ಣ ಕುಲಕ್ ಹೊರಗ ಮಾತಾಡ್ದಿಲ್ರಿ, ಸುಮ್ ಕಳಿಸ್ಬೇಕು ಅಷ್ಟೇ ಹೇಳ್ತ ನೋಡ್ರಣ.
ನೀ ಚಂದ ಇಟ್ಕೊಂತೇನಂದ್ರ ಕಳಿಸ್ತೇವಪ್ಪ.
ನಾ ಹೋಗುದಿಲ್ಲ, ನೀ ಹೋಗ್ಬೇಕು ಅವ್ನ ಜೋಡಿ ಸಂಸಾರ ಮಾಡಿ. ನಾ ಹೋಗುದಿಲ್ಲ.
ನೀವು ಬರ್ರಿ, ಆಕಿ ವಲ್ಲಂತಳ ಬರ್ರಿ.
ಸುಮ್ನೆ ಏ ಏನ್ ಮಾತಾಡ್ತೀಯಪ್ಪ
ಮತ್ತೇನ್ರಿ ಮತ್ತೆ ಕಳಿಸ್ರಿ ಮಗಳನ್ನ, ನಮ್ಗೆ ಅಲ್ಲಿ ಮಾಡಿ ಹಾಕೋರು ಯಾರು?
ನೀ ಚಂದಾಗಿರ್ತೇನೆ ಅಂದ್ರ ಬರ್ತಾಳಕಿ.
ಇರ್ಮೇಕೇನು ಒಟ್ಟಿಗೆ ಚಂದಾಗಿರ್ತೀನಿ ಹೇಳ್ರಿ.
ನಾ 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 ಅವ್ನ ಬುದ್ಧಿ ನನಗೆ ಗೊತ್ತಿತ್ತವ. ಐದು ವರ್ಷ ಆತ್ ಲಗ್ನ ಆಗಿ, ನಾನು ನನ್ನ ಜೊತೆ ಸಂಸಾರ ಮಾಡತ್ತೀನಿ, ನೀ ಅಲ್ಲ.
ಸುಮ್ ಬರ್ಬೇಕು ಹೇಳ್ತ ನೋಡ್ರಿ, ನಾ
ಆಕಿ ನೋಡಪ್ಪ,
ನಾ ಹೋಗುದಿಲ್ಲ,
ಮ್ಯಾಟ್ ತಾರೆ ಹೊಡಿದ್ ನಾನು.
ಆಕಿ ಅನುಭವಿಸೋಳ.
ಮತ್ತೆ ನಿಮ್ಮ ಕೈ ಮುಗಿದು ಕಾಲು ಬಿದ್ದು ಹೇಳ್ತಾನೆ ನಾನು ಹೇಳ್ತೇನೆ, ನಮ್ಮ ಮನೆಗೆ ಕಳಿಸ್ರಿ.
ನಾ ಬರುದಿಲ್ಲ, ನಾ ಬರುವುದಿಲ್ಲ. ಗೆರೆ ಕೋರ್ದ ಹೇಳ್ತೀನಿ, ನಾ ಬರುದಿಲ್ಲ,
ಏ ಎದಕ್ಕೆ ತಾನೇ ಮಾಡಕ್ ಬಂದಿಲ್ಲ
ನೀ ಯಾವ ಯಾರು ನೀನು?
ಏನ? ನಾನಾ
ನನ್ನ ಸಂಸಾರವನ್ನು ಮಾತಾಡೋ ನೀ ಯಾರು?
ನನ್ನ ತಂಗಿ ಆಳಕಿ
ನಿನ್ನ ತಂಗಿದ್ರೆ ಮದುವೆ ಆಗಿತ್ತು ಮುಂಚೆ, ಮದುವೆ ಆಗಿದ್ದು ನಂದದು. ಏನು ಹೇಳ್ತಾನ ನನಗೆ ಗೊತ್ತ ನಡಿ.
ನೀ ಚೆನ್ನಾಗಿ ಗೊತ್ತಿದೆ, ಏಕೆ ಬಂದು ಕುಂದ್ರು
ನೀ ಸಣ್ಣ ಹುಡುಗಿ ಮದುವೆ ಬಂದು ನಾಟಕ ಮಾಡ್ಬಿಡಿ. ಸಾಲಿಗೆ ಸಾಲಿಗೆ ಮೂರು ದಿನ ರಜೆ,
ಎಷ್ಟು ಮಾತಾಡ್ತಾನ ನೋಡಪ್ಪ ಅವ.
ಯಾವ ಯಾವ ಮತ್ತೆ ಹೊರಬಿಡ್ತೀನಿ ಏನ?
ಆ ಹುಡುಗಿಗೆ ಸಾಲಿಗೆ ಮೂರು ದಿನ ರಜೆ ಸಿದ್ದು ಮದುವೆ ಆಗ್ಯದ ಹುಡುಗಿ ಅದು, ಅದಕ್ಕೂ ಬುದ್ಧಿಲ್ಲ.
ನನ್ ಏನ್ ಮಾತಾಡ್ತಿ?
ಏನು ನೀ ನಂದ್ಯಾಕೆ ಮಾತಾಡ್ತೀವೋ?
ನಿನಗೆ ಮದುವೆ ಮಾಡ್ಕೊಟ್ಟಿ, ನಿಮ್ಮ ಮನೆ ಮಾಡ್ಕೊಂಡು ಇಲ್ಲ
ಆಯ್ತು ಕಳ್ಸಿಕಿನ
ನಾ
ಇಲ್ಲ ಬಂದು ಪಂಚಾಯತಿ ಮಾಡ್ತೀನಿ ನೀನು.
ಕರ್ಕೋಕಿನ.
ಬರುದಿಲ್ಲ.
ಇಲ್ಲ ಇಲ್ಯಾಕೆ ಬಂದ್ ನೀ?
ಓಯ್ ಕೈಗೆ ಮಾಡಿದಿ ಇಲ್ಲೋಡು ತಮ್ಮ, ಮರ್ತಾ
ಒಂದೇ ಕೈಯ ಭಯ ಮಾಡಿ ಓದು ಬಿಡ್ತೀನಿ, ಸಿಟಿ ಮಗನೇ.
ಹಾಂ
ಬಿಟ್ಟಿ ಇನ್ನ.
ಏನು ಏಕ ಕಡಿತ ಸಣ್ಣ ಕುಂಡಿ ಮಗನೇ.
ಏನ ಏನ್ ಯಾಕ? ಹಾಂ ಕಡಿತದ ಯಾಕ?
ಹಾ, ನಮ್ಮ ಮನೆ ಬಂತ ಏನ?
ನಾನು ಹೇಳ್ತೀನಿ, ನಾನು ಕಳ್ಸಪ್ಪ, ಮನೆಗೆ
ನಾ
ಹಾ, ನೀ ಚಂದ
ಕಳಿಸು.
ಬರುದಿಲ್ಲ, ನಾ ಬರುದಿಲ್ಲ.
ಆಕಿ ಬರುದಿಲ್ಲ ಬರುದಿಲ್ಲ.
ನೋಡ್ಕೊಂಡು ಆಕೆ ಕೊಡ್ತಿದ್ ಮನೆಗೆ ಇಲ್ಲಿ.
ಹ್ಞೂ
ಅಲ್ಲ, ಆಕಿನ ಗಿಳಿ ಹಂಗ ಸಾಕಿ ಗಿಡದನ್ ಕಾಯಕ್ ಕೊಟ್ಟಂಗ ಆಗೈತ್ ನಮ್ಮ ಹಣೆ ಬರ.
ಹಾಂ ಗಿಳಿ, ಇದು ಗಿಳಿ
ಹಾ,
ಹಾ,
ಗೋಗಿ ಗೋಗಿ ಮಾರಿದ ಗಿಳಿ ಅತ್ ಗುಳಿ.
ನೀನು ಮಾರಿ ನೋಡ್ತಾರಪ್ಪ, ಹಲ್ಲೆ ಮಾರಾಗೈತಿ.
ಏ ಬೋಗಿ ಬೋಗಿ ಮನೆ ಹೇಳ್ತೀನಿ ನಾನು.
ಹ್ಞೂ ಹಾಂ ನಡಿ ಮನೆಗೆ ನಡಿ ಸೀದಾ ಅಲ್ಲಿ.
ನೀ ಗೂಗಿ ಮಾರ್ಗೆ ಬೆನ್ನತ್ತಿದ್ದಲ್ಲೋ ಬೋಗಿ.
ಬರುದಿಲ್ಲ ಆಕಿ.
ನಾ ಬರುದಿಲ್ಲ.
ಇನ್ನೊಂದು ಮದುವೆ ಹಾಕಿ ನಾನು.
ಅಯ್ಯ ಆಗೋಗ, ನಿನ್ನಂತ ನಾಯಿಗೆ ಯಾರು ಕೊಡ್ತಾರ?
ಹಾ, ಆಗ ಹೋಗು.
ಹೋಗು
ನೋಡ್ದೆ ಹೋಗ್, ನೋಡ್ದೆ ಹೋಗ್.
ಆಯ್ತಾಳ ನೋಡಮಲ್ಲ, ಪಾಳೆ ಹಚ್ಚಾರ ನೀನು, ನಮ್ಮ ಪಾಳೆ ಹಚ್ಚಾರ ನಾವು.
ಹೋಗು. ಅಯ್ಯೇ ಹೋಗು.
ಶೆಡ್ ಹೊಡೆದು ಹೇಳ್ತೀನಿ, ಇನ್ನೊಂದು ಮದುವೆ ಹಾಕಿ ನಾನು.
ನಡಿ ಅಲೆ ನಡಿ.
ಅಯ್ಯೇ ಹಾ, ಜಾಗ
ಇನ್ನೊಂದು ಮದುವೆ ತೋರಿಸ್ತೀನಿ ನಾನು.
ಏ ನೀ ಯಾರಿಗೆ ಕೊಡತ್ತೀನಿ ನೀನು?
ಜಾಗ. ಮನಿ ಬಂದ್ರೆ ನೀರ್ ಸತಿ ಕುಡೆ.
ನಮ್ಮ ಗಣ ಜಗಳ ಆಗತ್ತಾನ.
ಮದುವೆ ಆಗಿನಿ, ಈ ಮನೆ ಕಳ್ಸಲಾಗ್ಯಾರ ಹೆಣ್ಣನ.
ಹಂಗೆ ಮಾಡಬಾರ್ದಪ್ಪ, ನೀನು ಕರ್ಕೊಂಡು ಹೋಗು ಚಂದಾಗೆ, ನಿಮ್ಮ ನಿಮ್ಮ ಹೆಂಡತಿ ಚಂದಾಗಿ ಇಟ್ಕೊಂಡು ಸಂಸಾರ ಮಾಡು, ಕೂಸಿನ ಮಾರಿ ನೋಡು. ಈಗಾರ ಸುಸ್ಲಾ ನೀನು ಮಗಳಿಗೆ ಬುದ್ಧಿಗಾನ ಹೇಳಿಕೆ ಕಳಿಸು, ಹಂಗೆ ಮಾಡಕ್ಕೆ ಹೋಗಬಾರ್ದು.
ನಾವ್ ಹೇಳಿ ಹೇಳಿ ಕಳ್ಸಿದ್ದ ಆಗೈತ್ ಬಿಡ್ರಿ.
ಹಂಗೆ ಇರುವುದೇ ಸಂಸಾರದೊಳಗೆ ಹೆಚ್ಚು ಕಮ್ಮು ಬರುವುದೇ ಮತ್ತು ಇಲ್ಲ, ಹಾಗೆ ಮಾಡಬೇಕು.
ಎಷ್ಟ್ ಸಲ ಅಂತಿರ್ತೈತ್ರಿ ಅದು? ಒಂದ್ಸಲ ಎರಡ್ ಸಲ ಚಂದ.
ಅವ್ರ ಬೆನ್ನು ಹಚ್ಚಿ ಕಳಿಸಿದ್ರೆ ನಮ್ದು ಇದು.
ಹಿರಿಯರ್ ಬಂದಾರ ಇಲ್ಲಿ, ಮಾತಾಡ್ತಾರ, ಹೇಳ್ತಾರ.
ಏನಾದ್ರೂ ನಾ ಹೋಗುದಿಲ್ಲ.
ನೋಡ್ರಿ ಚಿಗವರ, ಇವಂಗೂ ಒಂದ್ ಬುದ್ಧಿ ಹೇಳ್ರಿ, ಆಕಿಗೂ ಒಂದ್ ಬುದ್ಧಿ ಮಾತು ಹೇಳ್ರಿ. ನಮ್ಮ ಮಗಳದ ತಪ್ಪು ಹೇಳಕ್ ಹೋಗ್ಬೇಡ್ರಿ, ಹೇಳ್ ಕಳ್ಸ್ರಿ.
ನಾ ಹೇಳ ನಾ ಹೇಳ್ತೀನಿ, ನಮ್ಮ ಮಾತು ಒಪ್ಕೊಂಡ್ರೆ ನಾ ಹೇಳಾಕಿ.
ಆಕಿ ಬಂದ್ರ ಕರ್ಕೊಂಡ್ ಹೋಗ್ಲಿರಿ, ಇಲ್ಲ ಅಂದ್ರ ಬೇಡ.
ನಿನಗೆ ನಿನಗ ಬಾರಾಗಿನೇನ? ನಿನಗ ಬಾರಾಗಿನ?
ಹಂಗಲ್ವಾ, ಹೆಣ್ಮಕ್ಳು ತವ್ರ ಮನ್ಯಾಗಿದ್ರ ಚಂದಲ್ಲ, ಎಲ್ಲಿರ್ಬೇಕ ಅಲ್ಲೇ ಇರ್ಬೇಕ.
ಆ ತಗೋ ಆತ ಬಿಟ್ಟಿ ತಿನ್ನ ಆತಿನಲ್ಲ ಮನೆಗ್ ನಾ.
ಬೇ ಕೊಟ್ಟೆ ಫುಲ್ ಕೊಡ್ರಿ ಅಂತ ಹೇಳು.
ಅದ್ನ ಹೇಳಾತೀನಿ ನೋಡ, ಹೆಣ್ಮಕ್ಳು ಗಂಡನ ಮನ್ಯಾಗ ಇರ್ಬೇಕು. ತವ್ರ ಮನ್ಯಾಗಿದ್ರ ಮರ್ಯಾದಿಲ್ಲ ಅಣ್ಣನ ಹೆಂಡ್ರ ಮುಂದ. ನೀ ಗಂಡನ ಮನ್ಯಾಗಿದ್ದ ಚಂದ ಸಂಸಾರ ಮಾಡು.
ಅದಕ್ಕೆ ದೊಡ್ಡವ್ರು ಹೇಳೋದು, ಅಣ್ಣ ನಮ್ಮೂರದ ಅತ್ತಿಗೆ ನಮ್ಮೂರ ಹಾಕಳಂತ.
ಅದು ಕೂಸೈತಿ, ಅದನ್ ಕೂಸಿನ ಮಕ ನೋಡ್ರಿ ಮೊದ್ಲ.
ಹಾ, ನಿಮ್ ಬಾಟ ಅನ್ನೋದು
ಬರೇ ನಿಮ್ದ ನೋಡ್ಕೊಂತೀರ.
ಸ್ವಲ್ಪ ಬರಕ್ಕೆ ತಂದೆ ನಾನು, ನನಗಂತೂ ಯಾರು ನಾಯಿ ಕೇಳಂಗಿಲ್ಲ ಮನ್ಯಾಗ.
ಹೋಗಿರ್ತವನ. ನಿನಗಂತೂ ಬುದ್ಧಿ ಇಲ್ಲ, ಮಗಳಿಗೆ ಬುದ್ಧಿ ಹೇಳಿ ಕಳಿಸ್ಬೇಕನ್ನೋದು. ನಾನಾದ್ರೂ ಗಂಡು ಜೋಡಿ ಹೋಗಿ ಸಂಸಾರ ಮಾಡ್ತೀನಿ ರೀ, ಬರ್ರಿ ಹೋಗಮ್ ನಾವು.
ಅದೊಂದು ಹತ್ತು ಕಿಲೋ ಜೋಳ ಕಟ್ರಿ, ಹತ್ತು ಕಿಲೋ ಗೋಧಿ ಕಟ್ರಿ, ಒಂದು ಕಡ್ಲಿ ಸ್ವಲ್ಪ ಒಂದು ಹತ್ತು ಕಿಲೋ ಸಕ್ಕರೆ ಕಟ್ಬಿಡ್ರಿ.
ಸಕ್ಕರೆನೂ ಹಾಕ್ಸಾರ ಮೊನ್ನೆ. ಹಾ,
ನಡಿ. ಹಂಗೆಲ್ಲ ಸಿಟ್ಟಕ್ಕಾರ ನಾ ಏನು ಇಲ್ಲ.
ನೀನ ನನಗೊಂದು ಫೋನ್ ಹಚ್ಚಿಲ್ಲ ಏನು?
ಬಾ ಬಾ ಬಾ, ನನಗೆ ಇರಕ್ಕೆ ಚಳಿಗಾಲ ಒಂದು ಬಂತವ, ಇರಕ್ಕೆ ಒಟ್ಟು ಮನೆ
ನಾನು ಅವಕ್ಕೆ ಬರುತ್ತಿದ್ದ, ನಾನು ಅವತ್ತೇ ಇವರೇ ನನಗೆಲ್ಲ ಹೇಳೋರು.
ಮಿಸ್ ಮಾಡ್ಕೊ.
ಪಾಪು ರೀ
ಏ ಬರ್ತದ ಬಾ, ಅದಕ್ಕಿಂತ ಯಾರಿಗೆ ಗೊತ್ತಿಲ್ಲ ಏನು ಬರ್ತದ. ಸಾಕು ಬಾ.
ರೀ ಇಲ್ಲಿ ಕುಂತೀರಿ ನೀವು?
ಹಾಂ
ಅದೆಲ್ಲ ಹುಡ್ಕಾಡತ್ತೀನಿ ನಾನು. ಹಬ್ಬ ಬಂತಲ್ಲ, ದೀಪಾವಳಿ ಹಬ್ಬ,
ಹ್ಞೂ ಬಂತು.
ಅದಕ್ಕೆ ಅವ್ರಿಗೆ ಹೇಳ್ಬೇಕಂತ ಅನ್ಕೊಂಡಿನಿ ನಾ.
ಯಾರಿಗೆ?
ನಮ್ಮವ್ವ, ನಮ್ಮಪ್ಪ, ನಮ್ಮ ತಂಗಿ, ನಮ್ಮ ತಮ್ಮರೆಲ್ಲ.
ನಿಮ್ಮ ತವ್ರ ಮನೆಯವ್ರಿಗೆ ಒಂದು ಎರಡು ದಿನ ಇಲ್ಲಿ ಊಟ ಮಾಡೋರು ನಮ್ಮ ಮನ್ಯಾಗ ಕೂಳಿಗೆ ದಂಡ.
ಹ್ಞೂ, ನಮ್ಮ ಮನೆಗೇನು ಇಲ್ಲ ಅಂತ ಅನ್ಕೋಬೇಡ, ಸುಮ್ಮನೆ ಹಬ್ಬಕ್ಕೆ ಬಂದು ಹೋಗ್ತಾರ.
ಹಾಂ
ಭಾಳ ದಿನ ಆಯ್ತು ನಾನು ಬಿಟ್ರೆ, ನೀನಂತೂ ಕಳಿಸ್ತಿಲ್ಲ ನನಗೆ.
ಕರ್ಸ್ ಕರ್ಸ್ ಕರ್ಸ್.
ಹಾಂ, ನಾ ಫೋನ್ ಹಚ್ತೀನಿ, ಅವ್ರಿಗೆ ಗುರ್ತಾಗೋದಿಲ್ಲ, ಬಸ್ ಸ್ಟ್ಯಾಂಡಿಗೆ ಹೋಗಿ ಕರ್ಕೊಂಬಲ್ಲ.
ಹ್ಞೂ ಇಲ್ಲ ಬರ್ತಾರಲ್ಲ, ಬಸ್ ಸ್ಟ್ಯಾಂಡ್ ಹೋಗಿ ಕರ್ಕೊಂಬರೋದು ಏನೇನಿಲ್ಲ, ನಮಗೆ ಯಾವ ನಾಯಿನೂ ಕರೆದಿಲ್ಲ. ಬೇಕಾದ್ರೆ ಬರ್ತಾರೆ, ಸಾಕಾದ್ರೆ ಬಿಡ್ತಾರೆ.
ಏ ಗಲಾಟೆದು ಮಾಡಕ್ ಹೋಗ್ಬೇಡ್ರಿ ಅಲ್ಲಿ.
ಹಾಂ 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 ಹಾಂ.
ಹಳದವ್ರ ಆರಾಮದಿರಲ್ಲ?
ಅಪ್ಪ
ಆರಾಮದಿರಿ?
ಅಪ್ಪ ಆರಾಮದಿಯಪ್ಪ?
ಹಾ ಆರಾಮದೇನವ.
ಆರಾಮ್ ತಂಗಿ, ಆರಾಮದಲ್ಲ?
ಹ್ಞೂ ಆರಾಮ.
ಆರಾಮದಿರಿ?
ಹಾಂ ಹಾಂ ಹಾಂ.
ಅವ ಆರಾಮದೇವಾ?
ಆರಾಮದೇನವಾ, ನೀ ಆರಾಮದಿಲ್ಲ?
ಆರಾಮ.
ಮಾತಾಡ್ರಲ್ಲೇ ಮಾಮ.
ವೈನಿ ಆರಾಮದಿ?
ಮಾತಾಡ್ರಿ.
ಅಯ್ಯೋ ಹೊಡಿಬೇಡಪ್ಪ, ಯಾಕೆ?
ನಡ್ರಿ ಒಳ ನಡ್ರಿ, ಒಳ ನಡ್ರಿ, ನಡ್ರಿ.
ಒಳಗ್
ಯಾಕೆ ಬಾಳ?
ನಡ್ರಿ ನಡ್ರಿ.
ಏನ್ ಮಾವತ್ ಮ್ಯಾ ಬಿದ್ದ ಮಾತಾಡ್ಸ ಬರ್ತಾರ.
ಹಾಂ ನಡಿ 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 ಶರಣ. ಹಾಂ ಅದ ನಡಿ.
ಅದಿನ ಸ್ವಲ್ಪ ಅದು ಕೆಲಸದಿನ ಲಾಸ್ ಆಗೈತಿ, ಟೆನ್ಷನ್ ಆಗತ್ತಂದ್ರು. ನೀವು ಬರ್ರಿ ಒಳಗೆ, ನೀವು ಬರ್ರಿ. ನೀ ಬರ್ರಿ ಬರ್ರಿ ಲಘು ಬರ್ರಿ. ನೀ ಬಾರೋ ಅಣ್ಣ.
ಏ ಹಂದಿಗಳಿಗೆ ಹಾಕಿ ಬಿಡು ಬಿಡು ಹೋಲ್ ಬಿಡು. ತೆಗಿ ಬಳ್ಳೊಳ್ಳಿ ರೋಡಿಗೆ ಹಂದಿ ಬರ್ತಾವಲ್ಲಿ.
ನಾ ಆರಾಮದೀನಿ.
ಅಯ್ಯೋ ಬಿಡ್ರಿ.
ಕತ್ತೇರ ಹೊಸದ
ಶಿಲ್ಪಂಗೆಲ್ಲಾದ್ರೂ ಕೊಟ್ಟಿ?
ಹೊಸಾದ್ ನೋಡ್ರಿ. ಅಯ್ಯೋ ಅಯ್ಯೋ ಬಿಡಪ್ಪ, ಹೊಸಾದ್ ನಿಮ್ಮ ಮಾವ ಮಾಡಿಸ್ಕೊಟ್ಟಾನ.
ಹೌದ್ರಿ ಕತ್ತೀರ?
ಬೇಕನಪ್ಪ.
ಬ್ಯಾಡ ಬ್ಯಾಡ್ರಿ ಕತ್ತೀರ.
ಪ್ರೀತಿ ಇದ್ರೆ ನನ್ನ ಮಗಳಿಗೆ ತೆಗೆದು ಹಾಕ್ತೀನಿ.
ಬ್ಯಾಡ ಬ್ಯಾಡ ಗೊತ್ತದಲ್ರಿ.
ಹಾಕೋರವ, ನಿನಗಿಂತ ಹೆಚ್ಚಿಂದ ಏನೈತವ ಹಾಕೋ.
ಹಾಂ ಮುಂಜಾನೆ ಯಾಕೆ ಸಂಜೆ ಕಸ್ಕೊಂಡ್ ಹೋಗೋ ನಾಟಕಗಳು ಯಾಕೆ ಬಿಡ್ರಿ ಇವು?
ಹಂಗೇನಿಲ್ರಿ.
ಕೊಡು ಕೊಡವ ಕೊಡು.
ಖುಷಿಯಿಂದ ಇರ್ಬೇಕು.
ಕೊಡು ಕೊಡು, ಮತ್ತೆ ಸಂಜೆ ಕಿಸ್ಕೋತ ಕಸನ ಕನಸನೆ ಮಾಡ್ತಾಳೆ ನಿಮ್ಮ ಕೊಡು.
ನೀನಂತೂ ಕೊಡ್ಸೋದಿಲ್ಲ.
ಕೊಡು ನಾ ಬಿಡು, ಕನಸಿನಾಗ ಬಂದು ಕಾಡ್ತಾಳೆ ನಿಮ್ಮ.
ಬಂಗಾರ.
ಹಾಕೋದಾಗ್ತಿ ಮತ್ತೆ ಸಂಜೆಗೆ ಯಾಕೆ ಕೊಯ್ ಕೊಯ್ ಅಂತ ಕನಸಿನಾಗ ಕಾಡ್ತೀರ ಅವರಿಗೆ?
ಈಗ ಚಂದದಿಲ್ವ?
ಹ್ಞೂ ಚಂದ ದಿನ ಭಾಳ ಚಂದ ನೋಡ್ಕೊಂತಾರ ಅವ್ರ.
ಚಲೋ ಆತು.
ಹಾಂ ನಾ ಬರ್ತೀನಿ ಹೋಗವ.
ಹ್ಞೂ
ರೀ ಅಡುಗೆ ಮಾಡ್ತೀನಿ.
ಹ್ಞೂ ಹೋಳ್ಗೆ ಮಾಡು, ಮತ್ತೇನೇನೈತಿ? ಕಡ್ಲಿ ಎಲ್ಲ ತಂದಿಟ್ಟಲ್ಲ ನೀನೇನೆ.
ಅವ್ವ
ತಮ್ಮವ.
ಶಿಲ್ಪಗೆಲ್ಲ ನೋಡಿದ್ರವ?
ಒಬ್ರು ನೋಡ್ಕೊಂಡು ಹೋಗ್ಯಾರವ, ಇನ್ನೂ ಅವ್ರು ಏನು ಹೇಳಿಲ್ಲ.
ಹ್ಞೂ
ತೋರ್ ಕುಡೀರಿ.
ಚಲೋ ಓದತ್ತಾರ ಎಲ್ರು?
ಹ್ಞೂ ಸಾಲಿಗೆ ಹೋಗ್ತಾರವ, ಮೂರು ಜನ ಹೋಗ್ತಾರ.
ಮಗಳ ನೀ ಆರಾಮದಿಲ್ವಾ?
ಹ್ಞೂನಪ್ಪ ನಾ ಆರಾಮದೀನಿ. ಅವಾಗವಾಗ ಕಿರಿಕಿರಿ ಇದ್ದಿದ್ದೆ, ಯಾರ ಮನೆಗೆ ಇಲ್ಲ ಹೇಳು.
ಯಾಕೆ ಹಳೆ ಯಾಕ ಸ್ವಲ್ಪ ಸಿಟ್ಟಿಗೆ ಬಂದಂಗೆ ಕಾಣಿಸ್ತಾನ?
ಹಾಗೇನಿಲ್ಲ, ಮೂಡ್ ಚಲೋ ಇಲ್ಲ ಅವ್ರದ್ದು.
ಹೊಟ್ಟೆ.
ಅಕ್ಕ ನಂಗೂ ಹೊಟ್ಟೆ ಹಸ್ತೈತಿ.
ಹ್ಞೂ ಅಕ್ಕ, ಮುಂಜಾನೆ ಸುಟ್ಟಿ ಏನೂ ತಿಂದಿಲ್ಲ.
ನಂಗೂ ಭಾಳ ಹೊಟ್ಟೆ ಹಸ್ತೈತಕ್ಕ.
ನಾ ಹೋಳ್ಗೆ ಮಾಡ್ಬೇಕಂತ ಬ್ಯಾಳಿ ಹಾಕೀನಿ.
ಬ್ಯಾಳೆ ಹಾಕಿದ್ದಾವ?
ಬಾರವ್ವ ಹೋಳ್ಗೆ ಮಾಡಮ್ಮ. ವೈನಿ ಬರಲ್ಲ ಸ್ವಲ್ಪ. ಅವ್ವ ತಿರ್ಗಾ ಮತ್ತೆ ಶಿಲ್ಪದ ಮೂವತ್ತು ವರ್ಷ ಆಯ್ತು, ಎಲ್ಲೂ ಸಿಗುವಲ್ಲು ಗಂಡು.
ಓವ. ನಾವು ನೋಡಾತೇವ, ಏನು ಮಾಡೋದು ಹೇಳು?
ಆಕೆ ಗೆಳ್ತಾರಲ್ಲ ಆಗ್ಲೇ ಅಲ್ಲೆಲ್ಲ ಹಡ್ದಾರ, ನಿನಗೇನವ್ವ ನೀ ಇನ್ನು ಎರಡು ದಿನ ಮನೆಗೆ ಇಟ್ಕೊಳಕ್ಕಿನಿ.
ನಮಗೂ ಚಿಂತೆ ಐತಿ.
ಅಯ್ಯೋ ಸುಮ್ಮನಿರ್ರಿ ವೈನಿ, ಎಲ್ಲಿ ಸಿಗ್ತಾರೆ? ಒಂದು ಕೆಲಸ ಮಾಡು, ನನ್ನ ಗಂಡ ಗಪ್ ಕುಂತನೊಳಗೆ ರಮ್ಮಸ್ ಹೋಗು, ಯಾವಾದ್ರೂ ಸಿಗ್ತಾವ ಹಾಕಿ ಗಂಟು ಮುಕ್ಕೊಟ್ಬಿಡು.
ಕೇಳ್ಬಿಡ್ಲ
ಈಗ ಮಾಡ್ಕೊ ಇಷ್ಟಲ್ಲ, ಈಗಲೇ ಮೂವತ್ತಾಗ ಮುದುಕಿಯಾಗಿ ಇವಾಗೆ ಮಾಡ್ಕೊಳಕ್ಕಿನಿ.
ಹ್ಞೂ ಬರ್ರಿ ಕತ್ಯಾರ ಹತ್ಯಾರ.
ಅಲ್ರಿ, ನಮ್ಮ ಶಿಲ್ಪಾಗ ಭಾಳ ಕಡೆ ತೋರ್ಸಾಕತ್ತೀವ್ರಿ, ಗೌರ್ಮೆಂಟ್ ಜಾಬ್ ಇದ್ದವ್ರಿಗೆ ಕೊಡ್ಬೇಕಂತ ಹೇಳಿ ಎಲ್ಲೂ ಕೊನೆ ಸಿಗಾಕತ್ತಿಲ್ರಿ.
ಹ್ಞೂ
ಸ್ವಲ್ಪ ನಿಮಗೆ ಯಾರು ಪರಿಚಯ ಇರೋರೆಲ್ಲ ಇದ್ರೆ ಹೇಳ್ರಿ.
ಹಾಂ ರೀ.
ಮಾಮ ನೀನೇ ಹೇಳು, ನನ್ಗೆ ಇಷ್ಟ ಇಲ್ಲ ಮಾಮ ಮದುವೆ ಮಾಡ್ಕೊಳಕು.
ಮತ್ತೆ ನಿಂಗೆ ಇರ್ತೇವ?
ಹಾ.
ಎಷ್ಟು ಹೇಳಿದ್ರು ಬರೀ ಹಿಂಗೆ ಅಂತಾಳ್ರಿ. ನಾವು ಗೌರ್ಮೆಂಟ್ ಜಾಬ್ ಇದ್ದವಂಗ ಕೊಡೋಣ ಅಂತ ಇಷ್ಟು ದಿನ ಇಟ್ಕೊಂಡು ಕೊಡೋದು.
ನನ್ ತಕ್ಕಂತ ಹುಡ್ಗ ಸಿಗ್ಬೇಕಲ್ಲಮ್ಮ.
ಅತ್ಯಾರ ಈ ಕಡೆ ಬರ್ರಿ ನೀವು.
ಕೊಡಿಸ್ತೀನಿ
ಇಲ್ಲಿ ಬಾವ.
ಅತ್ತೇರ ಒಂದು ಕೆಲಸ ಮಾಡ್ರಿ, ನನಗೆ ಕೊಟ್ಬಿಡ್ರಿ ಸೆಕೆಂಡ್ ಇನ್ನಿಂಗ್ಸ.
ಹಾಂ ರೀ ಹೇಳ್ರಿ.
ಏನ್ ಹೇಳ್ತಿ ಮಾಮ ನೀನು?
ಅಲ್ರಿ, ಈಗ ಒಂದು ಕೊಟ್ಟೆ ನಾವು ಅನ್ಭವ್ಸಾಕತ್ತೀವಿ, ಈಗ ಅಕ್ಕನ್ನ ತ ಕೊಟ್ರೆ ತಂಗಿ ಪ್ರಿಯ ಅಂದಂಗಾತ ಬಾಳೆ. ಏನು ಮಾತಾಡ್ತೀರಿ ನೀವು?
ಹಂಗಲ್ರಿ, ಸುಮ್ಮ ಕಾಮಿಡಿ ಮಾಡಿದ್ರಿ ಅತ್ತರ, ಅವೆಲ್ಲ ಸಾಧ್ಯ ಏನ್ರಿ? ಸುಮ್ಮ ಕಾಮಿಡಿ ಮಾಡಿದಾರೆ ನಾನು.
ಏನು ಕಾಮಿಡಿ ಮಾಡ್ತೀರಿ ಬಿಡ್ರಿ.
ನೀವು ನೋಡ್ರಿ, ಈಗ ಈಗ ಬಂದ ಗಂಡುಗಳೆಲ್ಲ ನಿಮಗೆ ಗೌರ್ಮೆಂಟೇ ಬೇಕು, ನಿಮ್ಗೆ ಇದನ್ನೇ ಬೇಕು ಅದನ್ನೇ ಬೇಕು ಅಂದ್ರೆ ಕಷ್ಟ ಆಕ್ಕದ್ರಿ ಈಗಿನ ಕಾಲದಾಗ.
ಅಂದ್ರೆ ಸ್ವಲ್ಪ ಸಾಲಿ ಕಲ್ತಾಳಲ್ರಿ, ಅದಕ್ಕೆ ಗೌರ್ಮೆಂಟ್ ಇದ್ದವ್ರಿಗೆ ಕೊಟ್ರಾತ ಅಂತ.
ಸಾಲಿ ಕಲ್ತಿರ್ಬೋದ್ರಿ, ಮಾಡ್ಕೊಂಡು ತಿನ್ನೋದು ನೋಡ್ರಿ ಮೊದಲು ನೀವು. ಏನು ರೊಕ್ಕ ಕೂಡ ಮದುವೆ ಮಾಡ್ತೀರೇನ್ರಿ? ಹಿಂಗಾದ್ರೆ ಯಾವತ್ತೂ ಮದುವೆ ಆಗಲ್ಲ.
ರೊಕ್ಕದ ಕೊಟ್ಟೇನು ಮದ್ವೆ ಮಾಡೋದಿಲ್ರಿ, ಸ್ವಲ್ಪ ಸಾಲಿ ಕಲ್ತಿದ್ದಕ್ಕೆ ಸ್ವಲ್ಪ ಚಂದನ್ ಮನೆ ಸಿಕ್ಕರೆ ಸಾಕು, ನೆಮ್ಮದಿಯಿಂದ ಇರ್ತಾಳ ಅಂತ ಅಷ್ಟೆ.
ಚಂದನ್ ಮನಿ ಹುಡ್ಕ್ಯಾಡ್ರಿ, ಚಂದನ್ ನೌಕರಿನೇ ಬೇಕು ಅದೇ ಬೇಕು ನೋಡಿ ಹಿಂಗೆ ಬೇಕು ಅಂದ್ರೆ ವಾಜ್ ಆಕದ್ರಿ.
ಮಾಮ ನೌಕರಿನೂ ಇರ್ಬೇಕು ಮಾಮ. ನೌಕರಿ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಆಯ್ತು ಹೇಳ್ರಿ, ಈಕಿನ ಬಯೋಡೇಟಾ ಕಳಿಸ್ರಿ ನನಗೆ, ನಾ ಆ ಕಡೆ ಈ ಕಡೆ ಪೋಸ್ಟ್ ಆಫೀಸ್ಗೆ ಅದು ಕಳಿಸ್ತೀನಿ.
ಹ್ಞೂ ಕಳಿಸ್ತೈತ್ರಿ. ಇಲ್ಲ ನಾ ಮಾಡ್ತೀನಿ,
ಏ ನೀ ಸುಮ್ ಕುಂದ್ರ, ಮನ್ಯಾಗ ಮಾಡಿ ಮಾಡಿಲ್ಲ ರಗಡಾಗಿರ್ತೈತಿ ನಿಂಗೆ. ಗಪ್ ಕುಂದ್ರ,
ನೀ ಇಲ್ಲೇ ಒಬ್ಬಕ್ಕೆ ಮಾಡಕ್ಕೆವ, ನಾ ಮಾಡ್ತೀನಿ ತಾ. ಸರಿ ಕೈ ಬಿಡು, ಕೈ ತಕ್ಕೋ ಕೈ ತಕ್ಕೋ, ಸರಿ ನಾ ಮಾಡ್ತೀನಿ.
ನಾ ಮಾಡ್ತೀನಿ ಬಿಡ್ಬೇ. ಒಯ್ಯ ನೀವು ಮಾಡ್ಬಿಡ್ರಿ.
ನನಗೆ ಬರಲ್ಲ, ಮತ್ತೇನೆ ಮಾಡ್ತಾರೆ.
ಇದು ಒಂದು ಚಂದ ಕಲ್ತಿರ್ ನೋಡ್ರಿ, ಅತ್ತೆನ ಮಾಡ್ತಾರ.
ಸರಿ ಕೈ ತೆಗಿ, ನಾ ಮಾಡ್ತೀನಿ ಸರ್,
ನನಗೆ ಬರಲ್ಲಲ್ಲ.
ಮಾಡ್ತೀನಿ ಬಿಡ್ಬೆ ನಾನು.
ಮಾಡ್ತೀನಿ ತಡಿಯವ್ವ.
ಮಾಡ್ತಾರೆ ಬಿಡ್ರಿ.
ನಿನಗೂ ಮಾಡಿ ಮಾಡಿ ಒಬ್ಬಕ್ಕೆ ಬೇಸರ ಆಗಿರ್ತೈತಿ, ಎಷ್ಟಂತ ಮಾಡ್ತೀಯ ಹೇಳು ನೀನು.
ಹೋಳಿಗೆ ನಾ ಮಾಡ್ತೀನಿ ತೆಗಿಯಲ್ಲ.
ಯವ್ವ, ನಾನು ಹೋಳಿಗೆ ಮಾಡ್ತೀನಿ.
ಹಾ.
ಯವ್ವ ನೀ ಮಾಡೋ ವಯಸ್ಸನ್ನ ಮಾಡುವಂತೆ ಅಂತ ಹೋಗ. ಲೋ ನೀ ಹೆಂಗಸ್ ಮಾಡ್ದಂಗ ಮಾಡ್ತೀಯಲ್ಲ, ಹೋಗಿ ಕುಂದ್ರ ಹೋಗ.
ಇವಾಗ ಮೊದಲೇ ಸಂಡಿಗೆ ಕರೆ ಆಯ್ತಲ್ಲ ನೀನು.
ಇಲ್ಲವ ಹುಡುಗರು ಹೊಟ್ಟೆ ಹಸ್ತಂದ್ರಲ್ಲ ತಿಂತಾವಂತ ಕರ್ಯಾಕತ್ತೀನಿ.
ತಡಿ, ಅದು ಕಾಯಿ ತಡಿ, ಮತ್ತೆ ಅರ್ಶಿಸ್ಕೊಂಡು.
ಏ ಸುಡ್ತಾವ, ಕೈ ಸುಟ್ಕೊಂಡ್ಬಿಟ್ಟೋಡಿ ತಡಿ ಒಂದ್ ನಿಮಿಷ ಕುಂದ್ರ ಆರಾಮಟವು. ಏ ಸುಡ್ತಾವ್ರು ಕೈ ಯಾಕೆ ಸುಡ್ತೈತೋ ಇಲ್ಲಿ ತಡ್ರಿ, ನಿಮಗಂತನ ಕರ್ದೈತಿ. ಅಯ್ಯೋ ಏನ್ ಹುಡುಗರು ಅದಾವ, ತಗೋರಿ ತೊಗೊಂಡ್ ಹೋಗ್ಬಿಡ್ರತ್ತ.